ಬಾಬೇಗ ಮನಮೋಹನ ಸ್ವಾಮಿ, ಬಾಬೇಗ ಮನಮೋಹನ, ಬಾಬೇಗ ಮನಮೋಹನ. ಸ್ವಾಮಿ, ಕಾಮಿನಿ ಕರ ಪಿಡಿದು ಮೋಹದ ನಗೆ ಬೀರಿ, ಕಾಮಿನಿ ಕರ ಪಿಡಿದು ಮೋಹದ ನಗೆ ಬೀರಿ, ಆಡಿದ ಮಾತುಗಳೇನಾಯಿತು, ಆಡಿದ ಮಾತುಗಳೇನಾಯಿತು, ಮೈ ಮರೆತು ಶೃಂಗಾರ ಕಥೆಯಾಯಿತು. ಸ್ವಾಮಿ, ಆಗಲವೇ?
ಪ್ರೇಯಸಿ,
ಮೈ ಮರೆತು ಶೃಂಗಾರ ಕಥೆಯಾಯಿತು. ರಮಣಿಯೊಡನೆ ಬಲಿದ ವೇಳೆ ಸರಿಯದು ಸುಮದ ಮೇಲೆ ಹೊಂದಲ ದಾರ
ಪ್ರೇಯಸಿ,
ನಾ ಸ್ವಾಮಿ ಬಾಬೇಗ ಮನಮೋಹನ, ಬಾಬೇಗ ಮನಮೋಹನ. ಸ್ವಾಮಿ, ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಲಾಯ್ತು, ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಲಾಯ್ತು, ತಣ್ಣನೆ ಗಾಳಿಯು ಬಿಸಿಯಾಯಿತು, ತಣ್ಣನೆ ಗಾಳಿಯು ಬಿಸಿಯಾಯಿತು. ಮದನನು ಇದ ನೋಡಿ ಹೃದಯದ ಒಡನಾಡಿ, ಮದನನು ಇದನೋ ಹೃದಯದ ಒಡನಾಡಿ, ಒಡನೆ ಬಾಡಿದ ಹೂವಾಯಿತು, ಒಡನೆ ಬಾಡಿದ ಹೂವಾಯಿತು. ನಿನ್ನಾಣೆ ಈ ಬೇಗೆ ನಾ ತಾಳಿನೋ, ನಿನ್ನಾಣೆ ಈ ಬೇಗೆ ನಾ ತಾಳೆನು. ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಹೊನಲ ಧಾರೆ. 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 ರಮಣಿಯೊಡನೆ ಒಲಿದ ವೇಳೆ ಸರಿಯದೆ ಸುಮದ ಮೇಲೆ ಹೊನಲ ಧಾರೆ. ಬಾಬೇಗ ಸ್ವಾಮಿ ಪ್ರಾಣೇಶ್ವರ ಪ್ರೀತಮ ಬಾಬೇಗ ಮನಮೋಹನ ಸ್ವಾಮಿ ಬಾಬೇಗ ಮನಮೋಹನ ಬಾಬೇಗ ಸ್ವಾಮಿ ಬಾಬೇಗ ಪ್ರಭು ಬಾಬೇಗ ಮನಮೋಹನ. ಸ್ವಾಮಿ.
ರುಕ್ಮಿಣಿ ಆ ಏನಿ ಮಹಾನಂದವೇ, ಏನಿ ಮಹಾನಂದವೇ, ಓ ಭಾಮಿನಿ, ಏನಿ ಸಂಭ್ರಮದಂದವೇ, ಬಲು ಚಂದವೇ, ಏನಿ ಮಹಾನಂದವೇ. ರುಕ್ಮಿಣಿ, ಏನಿದು ತಾಮೋದ, ಏನಿ ಮೌನಧನಾದ, ಏನಿದು ತಾಮೋದ, ಏನಿ ಮೌನದನಾದ, ಏನಿ ಜೀವೋನ್ಮಾದ, ಏನಿ ವಿನೋದ. ಆ ಏನಿದು ತಾಮೋದ, ಏನಿ ಮೌನದ ನಾದ, ಏನಿ ಜೀವೋನ್ಮಾದ, ಏನಿ ವಿನೋದ, ಏನಿ ಮಹಾನಂದವೇ ಓ ಭಾಮಿನಿ, ಏನಿ ಸಂಭ್ರಮದಂದವೇ ಬಲು ಚಂದವೇ, ಏನಿ ಮಹಾನಂದವೇ. ಡಕ್ಕೆಯ ಶಿರ ಕೆತ್ತಿ ತಾಳದೊಳ್ಳಿಂ ತಟ್ಟಿ ರುಕ್ಮಿಣಿ, ಡಕ್ಕೆಯ ಶಿರ ಕೆತ್ತಿ ತಾಳದೊಳ್ಳಿಂ ತಟ್ಟಿ ತಾಕಿಟ ಧಿಮಿಕಿಟ ತಕ ಜುಣುರೆನ್ನಿಸಿ. ಆ ಡಕ್ಕೆಯ ಶಿರ ಕೆತ್ತಿ ತಾಳದೊಳ್ಳಿಂ ತಟ್ಟಿ ತಾಕಿಟ ಧಿಮಿಕಿಟ ತಕ ಜುಣುರೆನ್ನಿಸಿ ಕುಕುತಿ ಚರಣವ ಕುಲುಕುತೆ ಕಾಯವ. ಆ ಕುಕುತಿ ಚರಣವ ಕುಲುಕುತೆ ಕಾಯವ, ಸೋಕಿದ ಕುಣಿತವ ಕುಣಿವೆ ನೀ ಎಲೆ ಬಾಲೆ, ಸೋಕಿದ ಕುಣಿತವ ಕುಣಿವೆ ನೀ ಎಲೆ ಬಾಲೆ, ಏನಿ ಮಹಾನಂದವೇ ಓ ಭಾಮಿನಿ, ಏನಿ ಸಂಭ್ರಮದಂದವೇ ಬಲು ಚಂದವೇ, ಏನಿ ಮಹಾನಂದವೇ. ರುಕ್ಮಿಣಿ. ಮಗ್ಗ ಸಗ ಮಾ ಮಾ ಮ ನಿನ್ನಿ ದದ ನೀ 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 ಸ ಸ ದ ನಿ ಸಾ ಸಾ ಸಾ. ರುಕ್ಮಿಣಿ.
ಮಗ್ಗ ಸಗ ಮ ಮ ಮ ನಿನ್ನಿ ದದ ನೀ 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 ಸ ಸ ದ ನಿ ಸ ಸ ಸ ಮಗ್ಗ ಸಗ ಮ ಮ ನಿನ್ನಿ ದದ ನಿ ನಿ ಸ ಸ ದ ನಿ ಸ ಸ ಮಗ್ಗ ಸಗ ಮ ನಿನ್ನಿ ದದ ನಿ ಸ ಸ ದ ನಿ ಸ ಸಗ ನಿ ಸ ದ ನಿ ತ ಪ ಮ ದ ಸ ಗ ಸ ನಿ ಸ ನಿ ತ ದಿಂ ತ ಮ ತ ಬ ಗ ಮ ದ ನಿ ಸ ಗ ಮ ದ ನಿ ಸ ಗ ಮ ದ ನಿ ಸ. ಆರೋ ನಿನ್ನಯ ಹೃದಗಾರದಿ ನರ್ತಿಸಿ ಮಾರಶೂರತೆಯ ಪ್ರಸಾದಿಸು ತೀರ್ಪ. ಆ ಆರೋ ನಿನ್ನಯ ಹೃದಗಾರದಿ ನರ್ತಿಸಿ ಮಾರಶೂರತೆಯ ಪ್ರಸಾದಿಸು ತೀರ್ಪನ್ ಸ್ಮೇರವದನ ನಿನ್ನ ದ್ವಾರಕನಾಥನ. ಆ ಆ ಆ ಆ ಸ್ಮೇರವದನ ನಿನ್ನ ದ್ವಾರಕನಾಥನ. ರುಕ್ಮಿಣಿ, ಸ್ಮೇರವದನ ನಿನ್ನ ದ್ವಾರಕನಾಥನ. ಸ್ಮೇರವದನ ನಿನ್ನ ದ್ವಾರಕನಾಥನ ಓರಗಣ್ಣಿನ ಸನ್ನೆ ತೋರು ತಲಿಹೆನೇನೆ. ಓರಗಣ್ಣಿನ ಸನ್ನೆ ತೋರು ತಲಿಹೆನೇನೆ. ಏನಿ ಸಗಮದನಿ ಏನಿ ಗಮದನಿ ಸ ಏನಿ ಮಹಾನಂದವೇ ಓ ಭಾಮಿನಿ ಏನಿ ಸಂಭ್ರಮದಂದವೇ ಬಲು ಚಂದವೇ ಏನಿ ಮಹಾನಂದವೇ ಏನಿ ಮಹಾನಂದವೇ ಏನಿ ಮಹಾ ಆನಂದವೇ. ರುಕ್ಮಿಣಿ,
ಪ್ರಾಣೇಶ್ವರ, ಹಾಗಾದರೆ ಯುದ್ಧ ನಿಶ್ಚಯವಾಯಿತು. ನಾನು ಮೊದಲೇ ಹೇಳಲಿಲ್ಲವೇ, ಯುದ್ಧವೆಂದರೆ ನಿಮ್ಮ ಹೃದಯ ನಲಿಯುವುದೆಂದು?
ಉಪಾಯವಿಲ್ಲ ಪ್ರಿಯತಮೆ, ಯುದ್ಧವೆಂದು ಅನಿವಾರ್ಯ. ಆದರೆ ಇದು ಎಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಈವರೆಗೂ ನಡೆಯದ ಅಚಿತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ ಹನ್ನೊಂದು ಅಕ್ಷೋಹಿಣಿ ಸೈನ್ಯದಳ, ಭೀಷ್ಮ, ದ್ರೋಣ, ಕೃಪಾ, ಕರ್ಣ, ಅಶ್ವತ್ಥಾಮ ಮುಂತಾದ ಮಹಾರಥಿಕರು. ಮತ್ತೊಂದು ಕಡೆ ಪಾಂಡವರ ಏಳು ಅಕ್ಷೋಹಿಣಿ ಸೈನ್ಯದಳ.
ಹ್ಮ್
ಯುದ್ಧವು ಮುಗಿದ ಮೇಲೆ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತರಾಗಿ ಉಳಿಯುವರು ನಾ ಕಾಣೆ. ಯುದ್ಧ ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ ರುಕ್ಮಿಣಿ.
ಪ್ರಭು, ಮಾನವ ಲೋಕವನ್ನು ಪ್ರಳಯವರ್ತದಿಂದ ರಕ್ಷಿಸಿ ಅಧರ್ಮದ ಆಕ್ರಮಣದಿಂದ ಧರ್ಮಾರೋಪಗಿಡಲೇಕೆ? ಮತ್ತೊಂದು ಬಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಬಾರದೆ?
ರುಕ್ಮಿಣಿ, ಮನಮೋಹಿನಿ ಪ್ರಿಯ ರುಕ್ಮಿಣಿ, ಬಳಿ ಬಾರಿ ನೀನು ಪ್ರೇಯಸಿ, ಇಂದು ಬಳಿ ಬಾರಿ ನೀನು ರೂಪಸಿ ಮನಮೋಹಿನಿ.
ಯಾ
ಕೊಳ್ಳಲ್ಲಿನ ನಾದವು ನೀನೇ ಪ್ರಿಯೇ. ರುಕ್ಮಿಣಿ,
ಪ್ರಿಯಾ
ಕೊಳ್ಳಲ್ಲಿನ ನಾದವು ನೀನೇ ಪ್ರಿಯೇ, ಈ ರಾತ್ರಿಯು ಹಿತವಾಗಿದೆ, ಈ ರಾತ್ರಿಯು ಹಿತವಾಗಿದೆ. ಪ್ರೇಯಸಿ ಮನಮೋಹಿನಿ ಪ್ರಿಯ ರುಕ್ಮಿಣಿ, ಬಳಿ ಬಾರಿ ನೀನು ಪ್ರೇಯಸಿ, ಇಂದು ಬಳಿ ಬಾರಿ ನೀನು ರೂಪಸಿ ಮನಮೋಹಿನಿ.
ಪ್ರಿಯಾ
ರುಕ್ಮಿಣಿ, ಆ ಚಂದ್ರನು ಕಂಡು ನಮ್ಮ ಜೋಡಿಯ, ರುಕ್ಮಿಣಿ, ಆ ಚಂದ್ರನು ಕಂಡು ನಮ್ಮ ಜೋಡಿಯ ನಸು ನಾಚುತ ಮರೆಯಾದನು, ನಸು ನಾಚುತ ಮರೆಯಾದನು. ಪ್ರೇಯಸಿ ಮನಮೋಹಿನಿ ಪ್ರಿಯ ರುಕ್ಮಿಣಿ, ಅನುಮಾನವೇಕೆ ಪ್ರೇಯಸಿ, ನಿನ್ನ ಗಡುಮಾನವೇಕೆ ರೂಪಸಿ ಮನಮೋಹಿನಿ.
ಯಾ
ಪ್ರೇಮಾನುರಾಗಿಣಿ ಪ್ರಾಣೇಶ್ವರಿ, ಪ್ರೇಮಾನುರಾಗಿಣಿ ಪ್ರಾಣೇಶ್ವರಿ, ನಲಿದು ಬಾ ಒಲಿದು ಬಾ, ನಲಿದು ಬಾ ಒಲಿದು ಬಾ ಪ್ರೇಯಸಿ ಮನಮೋಹಿನಿ ಪ್ರಿಯ ರುಕ್ಮಿಣಿ, ಬಳಿ ಬಾರಿ ನೀನು ಪ್ರೇಯಸಿ, ಇಂದು ಬಳಿ ಬಾರಿ ನೀನು ರೂಪಸಿ ಮನಮೋಹಿನಿ. ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯ ವಿಕಾಸವಾಗುವುದಿಲ್ಲ ಪ್ರೇಯಸಿ.
ಸ್ವಾಮಿ
ರುಕ್ಮಿಣಿ, ಪ್ರೇಮಾನುರಾಗಿಣಿ ಪ್ರಾಣೇಶ್ವರಿ, ರುಕ್ಮಿಣಿ, ಪ್ರೇಮಾನುರಾಗಿಣಿ ಪ್ರಾಣೇಶ್ವರಿ, ನಲಿದು ಬಾ ಒಲಿದು ಬಾ, ನಲಿದು ಬಾ ಒಲಿದು ಬಾ ಪ್ರೇಯಸಿ ಮನಮೋಹಿನಿ ಪ್ರಿಯ ರುಕ್ಮಿಣಿ, ಬಳಿ ಬಾರಿ ನೀನು ಪ್ರೇಯಸಿ, ಇಂದು ಬಳಿ ಬಾರಿ ನೀನು ರೂಪಸಿ ಮನಮೋಹಿನಿ. ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯ ವಿಕಾಸವಾಗುವುದಿಲ್ಲ ಪ್ರಿಯತಮೆ, ಯುದ್ಧವೆಂದು ಅನಿವಾರ್ಯ. ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರ ಗೀತೆಯು ಮಾನವನಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರ ರಕ್ತದಿಂದ ಪೃಥ್ವಿಯ ಕಲ್ಮಶವನ್ನು ತೊಳೆಯುವೆನು. ಕುರುಕ್ಷೇತ್ರದ ಒಂದೊಂದು ಧೂಳಿನ ಕಣವನ್ನು ರಕ್ತರಸದಿಂದ ತೋಯಿಸಿ ವೀರ ದರ್ಪದಿಂದ ಸುಸಜ್ಜಿತವಾಗಿ ಮಾಡಿ ಪುಣ್ಯ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ಧರ್ಮ, ರಾಜನೀತಿ ಮುಂತಾದ ಅನಗ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ನೀಡುವುದು ರುಕ್ಮಿಣಿ.
ಪ್ರಾಣೇಶ್ವರ,
ರುಕ್ಮಿಣಿ,
ಪ್ರೇಮ ಮೂರ್ತಿ ಎಂಬ ನಿಮ್ಮ ನಾಮವಿಂದು ವಿಫಲವಾಯ್ತೆ. ಸ್ವಾಮಿ, ಪ್ರೇಮ ಮೂರ್ತಿ ಎಂಬ ನಿನ್ನ ನಾಮವಿಂದು ವಿಫಲವಾಯ್ತೆ. ಸಮರದಿಂದ ಪ್ರಾಣಹಾರಿ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ.
ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮರ ದಂಡವಿಂದು ಧರಣಿ ಪಾಪಹಾರಿಣಿ ಧರಣಿ ಪಾಪಹಾರಿಣಿ.
ಸ್ವಾಮಿ, ಕಾವುದೈದೆಯ ನಿಧಾನ ಭಾವನಾತ್ಮ ಭಕ್ತಾದೀನ. ವಾಸುದೇವ,
ಪ್ರೇಸಿ
ಕಾವುದೈದೆಯ ನಿಧಾನ ಭಾವನಾತ್ಮ ಭಕ್ತಾದೀನ ಲೋಕಕ್ಕಿಂತು ಶಾಂತಿ ಧಾಮ ಕಾಯು ಮೋಹನ ಕಾಂತ ಕಾಯು ಮೋಹನ ಕಾಂತ ಕಾಯು ಮೋಹನ ಕಾಂತ ಕಾಯು ಮೋಹನ ತರಣಿ ಶಾಂತಿ ಘಾತನಾಥ ಲೋಕ ಪೂಜಿತ ಕಾಂತ ಲೋಕ ಪೂಜಿತ ಲೋಕ ಪೂಜಿತ ಲೋಕ ಪೂಜಿತ.
ಧರ್ಮರಾಜ್ಯ ಸ್ಥಾಪನೆಗೆ ಆ ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯೋಧವಿಂದೊದಗೆ ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯೋಧವಿಂದೊದಗೆ ಕರ್ಮಭೂಮಿ ಭಾರತವೋ ಧನ್ಯ ಮಾದುದೆ ಕಾಂತೆ ಧನ್ಯ
ಆಹಾ ಆಹಾ ಆಹಾ.
ಭಯವಿದೇಕೆ ಕಾಂತೆ ಶಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ.
ಪ್ರಾಣೇಶ್ವರ, ನಿನ್ನ ಸ್ಪರ್ಶವು ಮೃತ ಸಂಜೀವಿನಿ.
ರುಕ್ಮಿಣಿ,
ದೃಷ್ಟಿ ಮಾತ್ರದಿಂದಲೇ ಜಡ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲೆ ನೀನು. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆಯಾದರೂ ಏಕೆ ಸ್ವಾಮಿ?
ರುಕ್ಮಿಣಿ, ಕಾಳ ಸರ್ಪ ಕಚ್ಚಿದವರನ್ನು ಮೃತ್ಯುಮುಖದಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವವನ್ನು ಛೇದಿಸುವ ಹೊರತು ಮತ್ತಾವ ಉಪಾಯವಿಲ್ಲ.
ಹ್ಮ್
ಆರ್ಯಾವರ್ತದಲ್ಲಿ ಅಂತ ಅವಸ್ಥೆ ಉಂಟಾಗಿದೆ. ಅಭಿಮಾನ ಸುರಿಯಿಂದ ಪ್ರಮತ್ತರಾದ ಕ್ಷತ್ರಿಯನ ನಾಡಿಗಳಲ್ಲಿ ರಕ್ತಾದಿತ್ಯವು ಹೆಚ್ಚಿ ಅಧರ್ಮದ ರೋಗವು ಅಂಕುರಿಸಿಕೊಂಡಿದೆ.
ಹ್ಮ್
ಅದನ್ನು ರಕ್ತಕ್ಷಯದಿಂದ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ಪ್ರೇಯಸಿ.
ಪ್ರಾಣೇಶ್ವರ, ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ಈ ಯುದ್ಧವನ್ನು ನಿಲ್ಲಿಸು, ಮತ್ತೊಂದು ಬಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸು.
ರುಕ್ಮಿಣಿ,
ಈ ಘೋರ ಹತ್ಯಾಕಾಂಡ ನಿಲ್ಲಲಿ ಪ್ರಭು.
ರುಕ್ಮಿಣಿ, ನಿನ್ನ ಮಾತಿನಂತೆ ನಾನು ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸುವೆನು. ಆದರೆ ನನ್ನ ಈ ಕೊನೆಯ ಪ್ರಯತ್ನವೂ ಸಹ ವಿಫಲವಾಗುವುದು ಪ್ರೇಯಸಿ.
ಪ್ರಯತ್ನಿಸು ಸ್ವಾಮಿ, ಖಂಡಿತವಾಗಿಯೂ ಸಫಲವಾಗುವುದು.
ಪ್ರಿಯ ಸಖಿ ಬಾ ಪ್ರೀತಿಸುವೆ,
ಆಹಾ,
ಪ್ರಿಯ ಸಖಿ ಬಾ ಪ್ರೀತಿಸುವೆ, ಸರಸದಿ ಕರೆಯುವೆ ಬಾರೆ ಬಾಬಾರೆ. ನೀಲಿಯ ಬಾನಿನ ಬೆಳ್ಮುಗಿಲೇ ನವಿಲಿನ ನಾಟ್ಯಕ್ಕೆ ಕರೆಯೋಲೆ. ಆ ಓ ನೀಲಿಯ ಬಾನಿನ ಬೆಳ್ಮುಗಿಲೇ ನವಿಲಿನ ನಾಟ್ಯಕ್ಕೆ ಕರೆಯೋಲೆ. ಸರಸದ ವೇಳೆ ಸಮರಸವೇಕೆ ಓ ಆ ಸರಸದ ವೇಳೆ ಸಮರಸವೇಕೆ ಬಾರೆ ರಮಣಿ ನನ್ನ ರಸಿ, ಬಾರೆ ರಮಣಿ ಪ್ರಿಯ ರುಕ್ಮಿಣಿ, ಪ್ರಿಯ ಸಖಿ ಬಾ ಪ್ರೀತಿಸುವೆ, ಪ್ರಿಯ ಸಖಿ ಬಾ ಪ್ರೀತಿಸುವೆ, ಸರಸದಿ ಕರೆಯುವೆ ಬಾರೆ ಬಾಬಾರೆ.
ಯೌವನ ಬಾಳಿನ ಒಂಬಾಳೆ, ಪ್ರೀತಿಯ ಬಾಡದ ಹೂಮಾಲೆ. ಆ ಓ ಯೌವನ ಬಾಳಿನ ಒಂಬಾಳೆ, ಪ್ರೀತಿಯ ಬಾಡದ ಹೂಮಾಲೆ, ಸೋತಿಹೆ ನಿನ್ನೆ ಹಂದದ ಸಿರಿಗೆ. ಓ ಆ ಸೋತಿಹೆ ನಿನ್ನೆ ಹಂದದ ಮೊಗಕ್ಕೆ, ಬಾರೆ ರಮಣಿ ಸಹಕರಿಸೆ, ಬಾರೆ ರಮಣಿ ಪ್ರಿಯ ರುಕ್ಮಿಣಿ, ಪ್ರಿಯ ಸಖಿ ಬಾ ಪ್ರೀತಿಸುವೆ, ಪ್ರಿಯ ಸಖಿ ಬಾ ಪ್ರೀತಿಸುವೆ, ಸರಸದಿ ಕರೆಯುವೆ ಬಾರೆ ಬಾಬಾರೆ. ಕೇಸರಿ ಕೆಂಪಿನ ತುಟಿಯೋಳೆ ಒಂದು ಮುತ್ತನ್ನು ಕೊಟ್ಟು ಸಹಕರಿಸೆ. ಆ ಓ ಕೇಸರಿ ಕೆಂಪಿನ ತುಟಿಯೋಳೆ ಒಂದು ಮುತ್ತನ್ನು ಕೊಟ್ಟು ಸಹಕರಿಸೆ, ಕಾತುರದಿಂದಲಿ ಕಾಯುತ್ತಲಿರುವೆ. ಓ ಆ ನಿನ್ನ ಒನಲೆ ಉಕ್ಕುವ ವೇಳೆ ಬಾರೆ ರಮಣಿ ಸಹಕರಿಸೆ, ಬಾರೆ ರಮಣಿ ಸ್ವೀಕರಿಸೆ, ಪ್ರಿಯ ಸಖಿ ಬಾ ಪ್ರೀತಿಸುವೆ, ಪ್ರಿಯ ಸಖಿ ಬಾ ಪ್ರೀತಿಸುವೆ, ಸರಸದಿ ಕರೆಯುವೆ ಬಾರೆ ಬಾಬಾರೆ.
ಸ್ವಾಮಿ ಬಾರ ಪ್ರಿಯತಮ. ಸ್ವಾಮಿ ಪ್ರಾಣೇಶ್ವರ ಬಳಿ ಬಾರ ಪ್ರಿಯತಮ.
ಪ್ರೇಸಿ ರುಕ್ಮಿಣಿ ಪ್ರೇಸಿ
ಸ್ವಾಮಿ ಚಂದಾನ ಚೆಲುವ ಬಾರ ಅಂದಾದ ಮಗವ ತೋರ ಚೆಂದಾದ ಚೆಲುವ ಬಾರ, ಸಾದ ಮೊಗವ ತೋ, ವಿನೋದ ವಿನೋದ ಮನ ಕಾಮೋದ ಬಾರ ಪ್ರಿಯತಮ. ವನರಾಜ ನೀನೇ ಅನುವಾದ ಜಾಣ, ಮನದಲ್ಲಿ ಏನಿದು ಈ ಕಂಪನ. ವನರಾಜ ನೀನೇ ಅನುವಾದ ಜಾಣ, ಮನದಲ್ಲಿ ಏನಿದು ಈ ಕಂಪನ. ನಗುತ್ತಿರುವ ಮೋಹನ ನಲಿದಾಡು ಕಾಮದ, ನಗುತ್ತಿರುವ ಮೋಹನ ನಲಿದಾಡು ಕಾಮ, ವಿಮೋದ ವಿನೋದ ಮನ ಕಾಮೋದ ಬಾರ ಪ್ರಿಯತಮ, ಬಳಿ ಬಾರ ಪ್ರಿಯತಮ. ಚಂದಾನ ಚೆಲುವ ಬಾರ ತೋರ, ಚಂದಾದ ಚೆಲುವ ಬಾರ, ಅಂದಾದ ಮೊಗವ ತೋ, ಮೋದ ವಿನೋದ ಮನ ಕಾಮೋದ ಬಾರ ಪ್ರಿಯತಮ, ಬಳಿ ಬಾರ ಪ್ರಿಯತಮ.